ಚೆನ್ನಾಗಿ ಕುಡಿಬಿಟ್ಟೆ.
ಸಾಗರಿ.
ನೀರು ಮಗ, ನೀರು.
ಅಪ್ಪ.
ಅಲ್ಲ ರೀ, ನಿಮ್ಮ ತಂದೆಯವರು ವಿಷ ತಿಂದ ಮೇಲೆ ಬಾಯಲ್ಲಿ ರಕ್ತ ಬರ್ದೆ ಇನ್ನೇನು ಪಾನಕ ಬರೋದಕ್ಕೆ ಸಾಧ್ಯನಾ?
ಏಯ್, ಏನು? ಅಪ್ಪ ವಿಷ ಕುಡಿದಾರ? ಏನ್ ಹೇಳ್ತಾ ಇದೀಯ? ಇದು ಹೇಗ್ ಸಾಧ್ಯ?
ಹೇಗ್ ಸಾಧ್ಯ ಅಂದ್ರೆ, ಇವರು ಸೇವೆ ಮಾಡಿ ಮಾಡಿ ನನ್ ಜೀವನನೇ ಹಾಳಾಗೋಯ್ತು.
ಏಯ್!
ಅದಕ್ಕೆ ಊಟದಲ್ಲಿ ನಾನೇ ವಿಷ ಬೆರೆಸಿ ಕೊಟ್ಬಿಟ್ಟೆ.
ಸಾಗರಿ, ಏನ್ ಮಾತಾಡ್ತಾ ಇದೀಯಾ? ಅಪ್ಪ, ಇವತ್ತು ಏನೇ ಆದ್ರೂ ನಿಮ್ಮನ್ನ ಸಾಯೋಕೆ ನಾನ್ ಬಿಡೋದಿಲ್ಲಪ್ಪ. ಏಯ್! ಅಪ್ಪ, ಇದೆಯಪ್ಪ.
ಬೇಡಪ್ಪ ಮಗ,
ಯಾಕಪ್ಪ?
ಬೇಡ.
ಯಾಕಪ್ಪ? ಏನಾಯ್ತಪ್ಪ? ಏನು ಆಗಲ್ಲಪ್ಪ.
ನಾನು ಸಾಯ್ಬೇಕಂತ ನಿನ್ನ ಅನ್ನಕ್ಕೆ ವಿಷ ಹಾಕಿ ನಿನ್ನ ಬೆನ್ನಲ್ಲಿ ಕೊಟ್ಟಿರುವಾಗ ನಾನು ಬದುಕಿದ್ದು ಏನು ಪ್ರಯೋಜನ ಮಗ?
ಏಯ್! ಅಪ್ಪ, ಅಪ್ಪ, ನಿಮ್ಗೇನು ಆಗಲ್ಲಪ್ಪ. ಅಪ್ಪ.
ಆ ದೇವರು ನಿಮಗೆ ಒಳ್ಳೆಯದು ಮಾಡಲಿ ಮಗ, ಒಳ್ಳೆಯದು ಮಾಡಲಿ.
ಅಪ್ಪ, ಇಲ್ಲಪ್ಪ, ನಿಮ್ಗೇನು ಆಗಲ್ಲಪ್ಪ. ಅಪ್ಪ, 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 ಅಪ್ಪ! ಏಯ್, ಏಯ್, ಅಪ್ಪ ಮಾತಾಡಪ್ಪ, ಅಪ್ಪ ಮಾತಾಡಪ್ಪ. ಏಯ್, ಏಯ್, ಎಂತ ಕೆಲಸ ಮಾಡ್ಬಿಟ್ಟೆ ನೀನು? ಅಪ್ಪನಿಗೆ ಊಟದಲ್ಲಿ ವಿಷ ಹಾಕಿ ನನ್ನ ಕೈಯಾರೆ ತಿನ್ಸೋಂಗ್ ಮಾಡ್ದೇನೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು.
ಏ, ಮುಚ್ಚ್ರಿ ಬಾಯಿನ. ಅಲ್ಲ, ಇಷ್ಟು ದಿವಸ ಈ ನಿಮ್ಮ ತಂದೆ ಇರಬಾರ್ದು ಅಂತ ನೀವೇ ಹೇಳ್ತಾ ಇದ್ರಿ, ಈಗ ನನ್ನನ್ನೇ ದೂಷಿಸ್ತಾ ಇದ್ದೀರಾ.
ಏಯ್ ಅಪ್ಪ, ಏಯ್, ಅವತ್ತು ಅಪ್ಪನನ್ನ ನನ್ನನ್ನ ಚೆನ್ನಾಗಿ ಆರೈಕೆ ಮಾಡೋಕ್ಕಾಗಲ್ಲ ಅಂತಾನೆ ಅವರೆಲ್ಲ ವೃದ್ಧಾಶ್ರಮಕ್ಕೆ ಸೇರಿಸಿದ ಹೇಡಿ ಮಗ ನಾನಾಗಿರ್ಬಹುದು ಕಣೆ. ಆದ್ರೆ ನನ್ನ ಸ್ವಾರ್ಥಕ್ಕಾಗಿ ಈ ನನ್ನ ಜನ್ಮ ಕೊಟ್ಟ ತಂದೆಯನ್ನ ವಿಷ ತಿನ್ನಿಸ್ತಾ ನಾನಲ್ಲ ಕಣೆ, ನಾನಲ್ಲ. ಏಯ್ ಅಪ್ಪ, ಅಪ್ಪ ಮಾತಾಡಪ್ಪ, ಮಾತಾಡಪ್ಪ, ಅಪ್ಪ ಮಾತಾಡಪ್ಪ, ಪ್ಲೀಸ್ ಅಪ್ಪ ಮಾತಾಡಪ್ಪ. ಸಾಗರಿ, ಎಂತ ಕೆಲಸ ಮಾಡ್ಬಿಟ್ಟೆ ನೀನು, ಎಂತ ಕೆಲಸ ಮಾಡ್ಬಿಟ್ಟೆ ಅಪ್ಪ.
ಅಣ್ಣ, ಅಪ್ಪ, ಏ ಅಣ್ಣ,
ಅಪ್ಪ ಯಾಕೆ ಇವತ್ತು ವೀಲ್ ಚೇರ್ ಮೇಲೆ ಈ ರೀತಿ ಕುತ್ಕೊಂಡಿದ್ದಾರೆ? ಅಪ್ಪ, ಏನಾಯ್ತಣ್ಣ? ಏನಾಯ್ತಣ್ಣ ಅವರಿಗೆ?
ಏನಂತ ಹೇಳು?
ಅಪ್ಪ, ಅಪ್ಪ, ಏ ಅಪ್ಪ, ಅಪ್ಪ, ಅಪ್ಪ!
ಅಪ್ಪ ನಮ್ಮನ್ನ ಬಿಟ್ಟು, ಅಪ್ಪ ನಮ್ಮನ್ನ ಬಿಟ್ಟು ಹೋಗ್ಬಿಟ್ರು ಕಣೋ ಪ್ರೀತಿ. ಅಯ್ಯೋ ಅಯ್ಯೋ ಅಯ್ಯೋ.
ಹೇಳಪ್ಪ, ಹೇಳಪ್ಪ. ಅಪ್ಪ, ನೋಡು ನಿನ್ ಮಗ
ಏನಂತ ಹೇಳು ದೇವ್ರೆ?
ನೋಡಪ್ಪ, ಕಣ್ಣೀರ್ ನೋಡಪ್ಪ. ಅಪ್ಪ, ಎದ್ದೇಳಪ್ಪ.
ಅಪ್ಪ ನಮ್ಮನ್ನ ಬಿಟ್ಟು ದೂರ ಹೊರಟೋಗ್ಬಿಟ್ರು ಕಣೋ. ನೋಡೋ ಅಣ್ಣ, ಇದಕ್ಕೆ ಕಾರಣ ಯಾರಣ್ಣ? ನಾನೇ ಕಣೋ. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಣ್ಣ. ನಾನು ಪಾಪಿ ಕಣೋ, ಪಾಪಿ. ಅಣ್ಣ, ನಾನೊಬ್ಬನೇ ಅಲ್ಲ, ನಾನೊಬ್ಬನೇ ಅಲ್ಲ. ಈ ಸಮಾಜದಲ್ಲಿ ಹೆಂಡತಿ ಮಾತು ಕೇಳಿ ಸಾಕಿ ಬೆಳೆಸಿದ ತಂದೆನ ವೃದ್ಧಾಶ್ರಮಕ್ಕೆ ಸೇರಿದ ಪ್ರತಿಯೊಬ್ಬ ಮಕ್ಕಳು ಪಾಪಿನೇ ಕಣೋ, ಪಾಪಿನೇ. ಅವತ್ತು ಆಸ್ತಿ ಪತ್ರಕ್ಕೆ ಎಫೆಕ್ಟ್ ಕೊಡೋದಕ್ಕೆ ಹೋಗಿದ್ದಾಗ್ಲೇ ಇವಳನ್ನ ಅರ್ಥ ಮಾಡ್ಕೊಂಡು ನಾನು ಇವಳನ್ನ ನನ್ನ ಹೆಂಡತಿನ ಹಿಡ್ಕೊಂಡ್ರೆ ಇವತ್ತು ಅಪ್ಪನಿಗೆ ಈ ಪರಿಸ್ಥಿತಿ ಬರ್ತಿಲ್ಲ ಕಣೋ, ಈ ಪರಿಸ್ಥಿತಿ ಬರ್ತಿಲ್ಲ. ಅಪ್ಪನಿಗೆ ವಿಷ ತಿನ್ನಿಸಿದ್ದೇನೋ ನಿಜ ಕಣೋ, ಆದ್ರೆ ಊಟದಲ್ಲಿ ವಿಷ ಹಾಕಿದ್ ನಾನಲ್ಲ ಕಣೋ. ಅಲ್ಲಿ ನೋಡೋ, ಅಲ್ಲಿ ನೋಡೋ, ಅಲ್ಲಿ ನಿಂತಿದ್ದಾರಲ್ಲ ಆ ಚಾಟಾಡಿನ ಕಣೋ.
ನನ್ನ ಅಪ್ಪನಿಗೆ ಸಾಯಿಸಿದ.